ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇಂದು ನಾನು ಒಬ್ಬ ಮಹಾನ್ ವ್ಯಕ್ತಿಯವರ ಜೊತೆಗೆ ನಿಮ್ಮ ಸಂದರ್ಶನದ ಜೊತೆಗಿದ್ದೀನಿ. ನಾವು ಈ ವರ್ಷ ನಮ್ಮ ಭಾರತ ದೇಶದ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಇಷ್ಟೊಂದು ಎಪ್ಪತ್ತೆಂಟು ವರ್ಷ ಆಗಿದ್ರು ಕೂಡ ಸ್ವತಂತ್ರ ಬಂದು ನಾವು ಇಷ್ಟೊಂದು ಸುರಕ್ಷಿತವಾಗಿ ಸ್ವತಂತ್ರವಾಗಿ ಭಾರತ ದೇಶದೊಳಗಡೆ ಜೀವನ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಹಲವಾರು ಕಾರಣಗಳಿವೆ. ಅದರಲ್ಲಿ ಪ್ರಮುಖವಾಗಿ ಮೊದಲನೇ ಕಾರಣ ಯಾವುದಪ್ಪ ಅಂತಂದ್ರೆ ನಮ್ಮ ಭಾರತ ದೇಶದ ಮಿಲಿಟರಿ ವ್ಯವಸ್ಥೆ. ನಾವು ಈ ದೇಶದಲ್ಲಿ ಇಷ್ಟೊಂದು ಸುಭಿಕ್ಷವಾಗಿ ಚೆನ್ನಾಗಿ ಬಾಳಾಟ ಮಾಡ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಸೈನಿಕರು ನಮ್ಮ ಹೆಮ್ಮೆ. ಅವರು ಈ ದೇಶದಲ್ಲಿ ಹೊರಗಡೆಯಿಂದ ಬರುವಂತಹ ಯಾವುದೇ ಬೇರೆ ದೇಶದಿಂದ ಆಗುವಂತಹ ತೊಡಕುಗಳು ಮತ್ತೆ ಬೇರೆ ದೇಶದ ದೇಶದಿಂದ ಆಗುವಂತಹ ಆ, ಬೇರೆ ಡ್ರಗ್ಸ್, ಇದು ಭಯೋತ್ಪಾದಕನೆ, ಡ್ರಗ್ಸ್ಗಳು ಇವೆಲ್ಲವನ್ನು ತಡೆಗಟ್ಟೋದಕ್ಕೋಸ್ಕರ ನಮ್ಮ ಸೈನಿಕರು ಹಗಲಿರುಳು ಮಳೆ, ಚಳಿ, ಬಿಸಿಲು ಪ್ರತಿ ಒಂದರಲ್ಲೂ ಕೂಡ ತಮ್ಮ ಕುಟುಂಬವನ್ನ ಬಿಟ್ಟು ಈ ದೇಶದ ಎಲ್ಲ ಜನರನ್ನ, ಈ ಭಾರತಾಂಬೆಯನ್ನ ಕಾಪಾಡ್ತಾ ಇದ್ದಾರೆ ಅಂತ ಒಬ್ಬ ವ್ಯಕ್ತಿಯನ್ನ ನಿಮಗೆ ಪರಿಚಯ ಮಾಡ್ಕೊಳ್ತಾ ಇದ್ದೀನಿ. ಆ, ನಿಮ್ಮೆಲ್ರಿಗೂ ಆ, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಪರಿಚಯನ ದಯವಿಟ್ಟು ನೀವು ಮಾಡ್ಕೊಡ್ಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ ವೆಂಕಟೇಶ್ ಅವರೇ, ನನ್ನ ಹೆಸರು ರಘು, ನಮ್ಮಪ್ಪ ಹೆಸರು ಪಿ ವೆಂಕಟೇಶಪ್ಪ ಅಂತ. ನಾನು ಕೋಲಾರ ಜಿಲ್ಲೆ ಬಂಗಾರಪೇಟೆ ಗಾಂಧಿನಗರ ನಿವಾಸಿ ಆಗಿರುತ್ತೇನೆ.
ಪ್ರಸ್ತುತ ನೀವೀಗ ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ರಘುರವ್ರೆ?
ಈಗ E S I hospital E S I ಆಸ್ಪತ್ರೆ ಪೀಣ್ಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ರಘುರವ್ರೆ, ನೀವು ಆ, ಬಾಲ್ಯದಿಂದಲೂ ನಿಮ್ಗೆ ಏನಾದ್ರೂ ಮಿಲಿಟರಿಗೆ ಹೋಗ್ಬೇಕು ಅಂತ ಕನಸಿತ್ತಾ? ಈ ಭಾರತ ದೇ ಮಾತೆಯ ಸೇವೆಯನ್ನ ಮಾಡಿದ್ದೀರಾ?
ಹೌದು, ನಾನು ಕಾಲೇಜ್ ಓದುವಾಗ ನಮ್ಮ ಕಾಲೇಜಲ್ಲಿ ಅಪ್ಲಿಕೇಶನ್ಸ್ ಫಾರ್ವರ್ಡ್ ಮಾಡಿದ್ರು, ಯಾರಾದರೂ ಮಿಲಿಟ್ರಿಗೆ ಹೋಗೋರು ಇದ್ರೆ ಇದನ್ನ ಫಿಲಪ್ ಮಾಡಾಕಿ ಅಂತ. ಸೊ ಹಾಗಾಗಿ ನಾನು ಆ ಅಪ್ಲಿಕೇಶನ್ಸ್ ಫಿಲಪ್ ಮಾಡಿ ಹಾಕಿದೆ. ಫಿಲಪ್ ಮಾಡಿ ಹಾಕಿದ ಒಂದು ಹತ್ತರಿಂದ ಹನ್ನೆರಡು ದಿನ ತಡ ತರುವಾಯ ನನಗೆ ಕಾಲ್ ಲೆಟ್ರ್ ಬಂತು. ಕಾಲ್ ಲೆಟ್ರ್ ಬಂದಮೇಲೆ ನೋಡಿದೆ, ಸರಿ ಅಂದ್ಬಿಟ್ಟು ಹೋಗಿ ಎಲ್ಲ ಫಿಸಿಕಲ್ಲು, ಮೆಡಿಕಲ್ಲು, ರಿಟನ್ನು ಎಲ್ಲ ಪಾಸಾಗಿ ಆಮೇಲೆ ನನಗೆ ಟ್ರೈನಿಂಗು ಊಟಿಗೆ ಹಾಕಿದ್ರು ವೆಂಕಟೇಶ್ ಅವರೇ.
ಓಕೆ, ನೀವು ಯಾವ ಸಂದರ್ಭದಲ್ಲಿ ನೀವು ಆ, ಯಾವ ವರ್ಷದಲ್ಲಿ ನೀವು ಮಿಲಿಟರಿಗೆ ಜಾಯ್ನ್ ಆಗಿದ್ದು?
ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಏಪ್ರಿಲ್ ಮೂವತ್ತು.
ಮೂವತ್ತನೇ ತಾರೀಕು. ಇಷ್ಟು ಸುದೀರ್ಘವಾಗಿ ಎಷ್ಟು ವರ್ಷ ಈ ಭಾರತ ಮಾತೆ ಸೇವೆಯನ್ನು ಮಾಡಿದಿರಿ ರಘು ಅವರೇ?
ನಾನು ಟೋಟಲ್ ಆಗಿ ಹದಿನಾರು ವರ್ಷ ಹದಿನಾರು ವರ್ಷ ಪೂರ್ತಿಗೊಳಿಸಿ ಆಮೇಲೆ ನಿವೃತ್ತಿಯಾಗಿ ಬಂದಿದ್ದೇನೆ ವೆಂಕಟೇಶ್ ಅವರೇ.
ಓಹೋ, ಹದಿನಾರು ವರ್ಷ ಸರ್ವಿಸ್ ಅನ್ನ ಮುಗಿಸಿ ನೀವು ನಿವೃತ್ತಿನ ಪಡೆದು ನ- ತದನಂತರದಲ್ಲಿ ನೀವು ಇ ಎಸ್ ಐ ಆಸ್ಪತ್ರೆಗೆ ಜಾಯ್ನ್ ಆಗಿದ್ದೀರಾ?
ಹೌದು ಹೌದು, ಇದೇ ಹದಿನಾರು ವರ್ಷದಲ್ಲಿ ನಾನು ಎರಡು ಯುದ್ಧ ಸಹ ನೋಡಿದ್ದೇನೆ.
ಓ
O P Parakram, O P Vijay. O P Vijay ಅಂದ್ರೆ ಇದು ಕಾರ್ಗಲ್ ನೈನ್ಟಿ ನೈನ್ ಅಲ್ಲಿ ಏನು ಕಾರ್ಗಲ್ ಯುದ್ಧ ನಡೀತಾ ಅದು.
ಹಾ ಹಾ.
ಒ ಪಿ ಪರಾಕ್ರಮ್ ಅಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಮತ್ತೆ ಟೈಗರ್ ಹಿಲ್ ಕ್ಯಾಪ್ಚರ್ ಮಾಡಕ್ ಬಂದ್ರಲ್ಲ, ಆವಾಗ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಬಂದಿದ್ದೀನಿ ವೆಂಕಟೇಶ್ ಅವರೇ.
ಓ, ನಿಮ್ಮನ್ನ ನಾನು ಇವತ್ತು ಸಂದರ್ಶನ ಮಾಡ್ತಾ ಇರೋದಕ್ಕೆ ಬಹಳ ಹೆಮ್ಮೆ ಆಗ್ತಿದೆ ರಘುರವ್ರೆ.
ಧನ್ಯವಾದಗಳು, ಧನ್ಯವಾದಗಳು.
ಹಾ, ತುಂಬಾ ಖುಷಿ ಆಗ್ತಿದೆ. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಎರಡು ಯುದ್ಧಗಳು ನಡೆದಾಗ ಮಹಾನ್ ಯುದ್ಧಗಳಲ್ಲಿ ಅದರಲ್ಲಿ ಪ್ರಮುಖವಾಗಿ ಕಾರ್ಗಿಲ್ ಯುದ್ಧ. ಈ ಕಾರ್ಗಿಲ್ ಯುದ್ಧ- ಯುದ್ಧದಲ್ಲಿ ನೀವು ಭಾಗಿಯಾಗಿದ್ದೀರಾ, ಆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಈ ಕಾರ್ಗಿಲ್ ಅನುಭವ ಹೇಗಿತ್ತು ದಯವಿಟ್ಟು ತಿಳಿಸ್ತೀರಾ?
ಕಾರ್ಗಲ್ ಅನುಭವ ಹೇಗಿತ್ತು ಅನ್ನೋದಕ್ಕನ ಕಾರ್ಗಲಲ್ಲಿ ನಾವು ಜಯ ಸಾಧನೆ ಮಾಡಿದ್ದು ತುಂಬಾ ಖುಷಿಕರ ಆ, ಮಾತಾಗುತ್ತೆ. ಆಕ್ಚುಲಿ ಕಾರ್ಗಿಲ್ ಯುದ್ಧದಲ್ಲಿ ತುಂಬಾನೇ ನಮ್ಮ ಆ, ಸೈನಿಕರು ತುಂಬಾ ಕಷ್ಟ ಬಿದ್ದು ಬಾರ್ಡರ್ಗಳಲ್ಲೆಲ್ಲಾರು ಎಲ್ಲ ಎಲ್ಲಾ ಬಾರ್ಡ್ರಲ್ಲಿನೂ ಥ್ರೂಔಟ್ ಇಂಡಿಯಾ ಬಾರ್ಡರ್ ಎಲ್ಲೆಲ್ಲಿದೋ ಎಲ್ಲಾ ಬಾರ್ಡ್ರಲ್ಲಿನೂ ಡಿಪ್ಲಾಯ್ ಆಗಿದ್ರು. ಸೊ ಅದರಲ್ಲಿ ನಂದು ಒಂದು ಪಾಲು. ಆ, ಪಾಕಿಸ್ತಾನ್ ಆ, ಮುಂದ್ಗಡೆ ರಾಜಸ್ಥಾನ್ ಪಾಕಿಸ್ತಾನ್ ಬಾರ್ಡರ್ ಇದೆ, ಅಲ್ಲಿ ಅಕ್ಲಿ ವಿಲೇಜ್ ಅಂತ ಇದೆ. ಆ ಅಕ್ಲಿ ವಿಲೇಜ್ ಬಿಟ್ರೆ ಬಾಕಿ ಎಲ್ಲ ಪಾಕಿಸ್ತಾನ. ಅಲ್ಲಿ ನಾನು ಕಾರ್ಯನಿರ್ವಹಿಸಿದ್ದೆ ವೆಂಕಟೇಶ್ ಅವರೇ.
ಹಾ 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 ಆ ಒಂದು ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ಘಟನೆ ನೆನಪು ಮಾಡ್ಕೊಂಡು ಒಂದು ಉದಾಹರಣೆ ಕೊಡ್ತೀರಾ?
ಆಕ್ಚುಲಿ ಅದು ಬಂದ್ಬಿಟ್ಟು ಪೀಸ್ ಏರಿಯಾ ಆಗಿರೋದ್ರಿಂದ ನಾವು ಬರೀ ಡಿಫೆನ್ಸ್ ಅಲ್ಲೇ ಇದ್ರಿ ವೆಂಕಟೇಶ್ ಅವರೇ.
ಹಾ
ಬಾಕಿ ಅದಕ್ಕೆ ಮುಂಚೆ ನಾನು ಕಾರ್ಗಲ್ ಕಾರ್ಗಲ್ ಹೋಗೋ ಯುದ್ಧ ಆಡಕ್ ಮುಂಚೆ ನಾನು ಬಾರಾಮುಲ್ಲಾ, ದೋಡಾ ಡಿಸ್ಟಿಕ್ಕು ಇಲ್ಲೆಲ್ಲ ಡ್ಯೂಟಿ ನಿರ್ವಹಿಸಿದ್ದೀನಿ.
ಹ್ಮ್.
ಅಲ್ಲಿ ಬರೀ ಉಗ್ರವಾದಿಗಳೇ, ಉಗ್ರವಾದಿಗಳನ್ನು ತುಂಬಾ ಜನನ ಸದೆ ಬಡ್ದಿದ್ದಾರೆ ವೆಂಕಟೇಶ್ ಅವರೇ.
ಹಾ ಹಾ ಸೊ ಯಾವ್ದಾದ್ರು ಒಂದು ಆಪರೇಷನ್ ನೆನಪು ಮಾಡ್ಕೊಂಡು ಯಾವ್ದಾದ್ರು ಒಂದು ಹೇಳ್ತೀರಾ?
ದೋಡಾ ಡಿಸ್ಟಿಕ್ ಅಲ್ಲಿ ಒಂದು ಆಪರೇಷನ್ ಹೋಗಿದ್ವಿ ನಾವು. ನಮ್ಮ ಸಹಪಾಠಿ ನಮ್ಮ ಸಹಪಾಠಿ ಅನ್ನೋದಕ್ಕನ್ನ ನಮ್ಮ ಸುಪೀರಿಯರು ಮೇಜರ್ ಭರತ್ ಭೂಷಣ್ ಅಂತಿದ್ರು. ಅವ್ರ ಜೊತೆ ನಾವು ಮೂವತ್ತು ಜನ ಹೋಗಿದ್ರಿ.
ಹ್ಮ್
ಅಲ್ಲಿ ಎರಡು ಉಗ್ರವಾದಿಗಳನ್ನು ಒಂದು ಮನೆಯಲ್ಲಿ ಬೆ- ಸಾಯ- ಸಾಯಂಕಾಲ ಏಳು ಗಂಟೆಯಿಂದ ಮಾರನೇ ದಿನ ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ ಸದಾ ಸತತವಾಗಿ ಫೈರಿಂಗ್ ಮಾಡಿ ನಾ ಮಾರನೇ ದಿನ ಹನ್ನೊಂದು ಗಂಟೆಗೆ ಅವರಿಬ್ಬರನ್ನು ಕೆಳಗಡೆ ಉರುಳಿಸಿದ್ದೀರಿ ವೆಂಕಟೇಶ್ ಅವರೇ.
ಹ್ಮ್. ನಿಮ್ಗೆ ಹೆಂಗೆ ಗೊತ್ತಾಯ್ತು ಮಾಹಿತಿಯಲ್ಲಿ ಇದ್ದಾರೆ ಉಗ್ರರು ಅಂತ?
ಯಾವುದೇ ಜಮ್ಮು ಕಾಶ್ಮೀರಲ್ಲಿ ನಾವು ಬಂದ್ಬಿಟ್ಟು ಹೊರಗಡೆ ಸಿವಿಲಿಯನ್ಸ್ ನ ನಾವು ಇದಕ್ಕೆ ತಗೊಳ್ತೀರಿ ನಮ್ಮ ಸಪೋರ್ಟ್ಗೆ, ಅವ್ರಿಗೆ ಇನ್ಫಾರ್ಮೇಶನ್ ಬರುತ್ತೆ, ಅದನ್ನ ನಾವು ವಿಜಿಲೆನ್ಸ್ ಅಂತ ಹೇಳ್ತೀರಿ.
ಹಾ ಹಾ ಹಾ
ಸೊ ಆ ಕಡೆಯಿಂದ ಬರೋರಿಗೆ ನಮ್ಗೊಂದು ರೆಪ್ ಕೊಡ್ತಾರೆ ಅವರು.
ಓಕೆ.
ಆ ರೆಪ್ ಅವರು ಯಾರಾದ್ರೂ ಆ, ಉಗ್ರವಾದಿಗಳು ಎಲ್ಲಿದ್ದಾರೆ ಅಂತ ನಮ್ಗೆ ತಿಳಿಸ್ಕೊಡ್ತಾರೆ.
ಹ್ಮ್. ನಿಮ್ಮ ಹದಿನಾರು ವರ್ಷ ವೃತ್ತಿ ಬದುಕಿನಲ್ಲಿ ನೀವು ಎಲ್ಲೆಲ್ಲಿ ಸೇವೆ ಮಾಡಿದೀರಾ ರಘುರವ್ರೆ?
ವೆಂಕಟೇಶ್ವರೇ, ಸ್ವಲ್ಪ ಮೊದಲಿಗೆ ನಾವು ಟ್ರೈನಿಂಗ್ ಮಾಡ್ಬೇಕಾಗಿರೋದು ವಿಲ್ಲಿಂಗ್ಟನ್ ಅಂತ. ಇದು ನೀಲಗಿರಿ ಡಿಸ್ಟಿಕ್ ಅಲ್ಲಿ ಇದೆ. ವಿಲ್ಲಿಂಗ್ಟನ್ ನೀಲಗಿರಿ ಡಿಸ್ಟಿಕ್, ಊಟಿ ಊಟಿ ನೀಲಗಿರಿ ಡಿಸ್ಟಿಕ್ ಅಲ್ಲಿ ವಿಲ್ಲಿಂಗ್ಟನ್ ಅಂತ.
ನೀಲಗಿರಿ ಅಂತಂದ್ರೆ ಊಟಿ. ಹಾ ಹಾ ಹಾ
ಅಲ್ಲಿ ಬಂದ್ಬಿಟ್ಟು ತುಂಬಾ ಹಳೆ ಮಿಲಿಟರಿ ಟ್ರೈನಿಂಗ್ ಗ್ರೌಂಡ್ ಇದೆ ಅದು.
ಹಾ
ಅದು ಹೇಳ್ಬೇಕಂದ್ರೆ ಏಷ್ಯಾನಲ್ಲಿ ಸೆಕೆಂಡ್ ಡ್ರಿಲ್ ಗ್ರೌಂಡ್.
ಹ್ಮ್.
ಅಲ್ಲಿ ನಾವು ಟ್ರೈನಿಂಗ್ ಮಾಡಿದ್ರಿ. ಅಲ್ಲಿಂದ ಫಸ್ಟ್ ಪೋಸ್ಟಿಂಗ್ ನಮಗೆ ತ್ರಿವೇಂದ್ರಂ ಕೊಟ್ರು.
ಹಾ ಹಾ ತ್ರಿವೇಂದ್ರಂ ವಿಶಾಖಪಟ್ಟಣ.
ತ್ರಿವೇಂದ್ರಂ ಒಂದು ಕೇರಳ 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 ತ್ರಿವೇಂದ್ರಂ ಪೋಸ್ಟಿಂಗ್ ಕೊಟ್ರು.
ಹಾ ಹಾ ಹಾ
ಸೊ ಪೋಸ್ಟಿಂಗ್ ಅಲ್ಲಾದ್ಮೇಲೆ ಅಲ್ಲಿಂದ ಜಮ್ಮು ಕಾಶ್ಮೀರ್ಗೆ ಹೋದ್ರಿ.
ಹ್ಮ್.
ಜಮ್ಮು ಕಾಶ್ಮೀರಲ್ಲಿ ಮೂರು ವರ್ಷ ಸೇವೆ ಸಲ್ಲಿಸಿದ್ದೆ. ಅಲ್ಲಿ ಬಾರಾಮುಲ್ಲಾ, ದೋಡಾ ಡಿಸ್ಟಿಕ್, ಉರಿ ಸೆಕ್ಟರ್ ಇದೆಲ್ಲ ಮಾಡಿದೆ.
ಹ್ಮ್.
ಅಲ್ಲಿಂದ ಬಂದ್ಬಿಟ್ಟು ಗುಜರಾತ್ ಗಾಂಧಿಧಾಮ್ ಗಾಂಧಿನಗರಕ್ಕೆ ಬಂದ್ರಿ.
ಹ್ಮ್.
ಗಾಂಧಿನಗರಿಂದ ಮತ್ತೆ ಬಂದ್ಬಿಟ್ಟು ಅರುಣಾಚಲ್ ಪ್ರದೇಶ್ಗೆ ಹೋದ್ರಿ.
ಹ್ಮ್
ಅರುಣಾಚಲ್ ಪ್ರದೇಶ, ಸಿಕ್ಕಿಮ್ಮು ಇದೆಲ್ಲ ಸೇವೆ ಮಾಡಿದಿರಿ.
ಹ್ಮ್.
ಬಿನಾಗುಡಿ, ಧೂಪ್ಗುಡಿ, ತೇಜ್ಪುರ್, ಗೌಹಾಟಿ ಇದೆಲ್ಲ ಮಾಡಿದಿರಿ ವೆಂಕಟೇಶ್ ಅವರೇ.
ಈ ಸೊ ಈ ಒಂದು ಅನುಭವದಲ್ಲಿ ನಿಮಗೆ ಯಾವ್ಯಾವ ತರ ನಿಮ್ಮ ಕಾರ್ಯವೈಖರಿಗಳಿರ್ತವೆ? ಶಿಫ್ಟ್ ವೈಸ್ ಇರ್ತದ ಅಥವಾ ಒಂದ್ಸರಿ ಡ್ಯೂಟಿ ಮಾಡಿದ್ರೆ ಮತ್ತೆ ಹೋಗಂಗಿಲ್ವಾ? ಇದೆಲ್ಲ ಏನಾದ್ರು ಇರ್ತದೆ ನಿಮ್ಗೆ?
ವೆಂಕಟೇಶ್ವರ, ಡ್ಯೂಟಿ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾನೇ ಕಷ್ಟ ಇರುತ್ತೆ. ಬಟ್ ನಾವು ನಿಭಾಯಿಸ್ಕೊಂಡು ಹೋಗೇಬೇಕಾಗತ್ತೆ. ಬಟ್ ನಮ್ ಡ್ಯೂಟಿ ಯಾವ ತರ ಇದೆ ಏನು ಅಂತ ನಾವು ಡ್ಯೂಟಿಗೆ ಯಾರಾದ್ರೂ ಬಂದು ನಮ್ ಸುಪೀರಿಯರ್ ಯಾವ ತರ ಡೀಟೇಲ್ ಮಾಡ್ತಾರೋ ಅದೇ ತರ ಬಂದ್ಬಿಟ್ಟು ನಾವು ಡ್ಯೂಟಿ ಮಾಡ್ಬೇಕಾಗುತ್ತೆ ವೆಂಕಟೇಶ್ವರ.
ಹಾ. ಈಗ ಹದಿನಾರು ವರ್ಷ ವೃತ್ತಿ ಬದುಕಿನಲ್ಲಿ ನೀವು ಮಿಲಿಟರಿ ಸೇವೆಯನ್ನು ಮಾಡಿದ್ರಲ್ಲ, ಇದು ನಿಮಗೆ ತುಂಬಾ ಖುಷಿ ಕೊಟ್ಟಿದೆಯಾ?
ತುಂಬಾ ತುಂಬಾನೇ ಖುಷಿ ಕೊಡ್ತಾ ಇದೆ.
ಹ್ಮ್.
ನಾನು ಕರ್ನಾಟಕದ ಆ ನಾನು ಕರ್ನಾಟಕದ ಯುವಕನಾಗಿ ನಾನು ಮಿಲಿಟರಿಯಲ್ಲಿ ಹೋಗಿ ಸೇವೆ ಸೇವೆ ಸಲ್ಲಿಸಿದ್ದಕ್ಕೆ ನಮ್ಮ ತಂದೆ ತಾಯಿ ಮಾಡಿದ ಪೂರ್ವ ಜನ್ಮ ಪೂರ್ವ ಜನ್ಮದ ಆ ಯಾವುದೋ ಒಳ್ಳೆ ಕಾರ್ಯ ಕಾರ್ಯ
ಪುಣ್ಯ ಅಂತ ಹೇಳ್ತೀರಾ?
ಪೂರ್ವಜ ಪುಣ್ಯ ಅಂತ ತಿಳ್ಕೊಳ್ತೀನಿ.
ಹ್ಮ್.
ಹಾಗೆ ನಾ ಅಂತ ತಂದೆ ತಾಯಿ ಹೊಟ್ಟೆಯಲ್ಲಿ ನಾನು ಹುಟ್ಟಿದ್ದು ನನ್ನ ಪುಣ್ಯ ಅಂತ ತಿಳ್ಕೊಳ್ತೀನಿ ವೆಂಕಟೇಶ್ವರ.
ಈಗ ನೀವು ಹದಿನಾರು ವರ್ಷ ಸೇವೆ ಮಾಡಿದಿರಲ್ವಾ, ಇವಾಗ ನಿಮ್ಮ ಏನು ಅನ್ನಿಸ್ತು ನಿಮ್ಮ ಬದುಕು?
ಹದಿನಾರು ವರ್ಷ ಸೇವೆ ಮಾಡಿದ ಬದುಕು, ಹದಿನಾರು ವರ್ಷ ನಾವು ಮಿಲಿಟರಿಯಲ್ಲಿ ಸರ್ವಿಸ್ ಮಾಡಿ ಹೊರಗಡೆ ಬಂದ ಮೇಲೆ ನನಗೆ ಅನಿಸ್ತು ಇನ್ನೂ ಇನ್ನೂ ಒಂದು ಐದಾರು ವರ್ಷ ಮಾಡ್ಬೋದಾಗಿತ್ತು ಏನೋ ಅನಿಸ್ತು.
ಹ್ಮ್ ಹ್ಮ್
ಬಟ್ ಕಾರಣಾಂತರದಿಂದ ನಮ್ಮ ಹೆಲ್ತ್ ಇಶ್ಯೂ ಇಂದ, ಹೆಲ್ತ್ ಇಶ್ಯೂ ಅಂದ್ರೆ ನನ್ನ ತಂದೆ ತಾಯಿ ವಯಸ್ಸಾಗಿತ್ತು, ಅದಕ್ಕೋಸ್ಕರ ನಾನು ವಾಲಂಟ್ರಿ ರಿಟೈರ್ಮೆಂಟ್ ತಗೊಂಡು ಬಂದಿದ್ದೀನಿ ವೆಂಕಟೇಶ್ವರ.
ಈಗ ಪದಕಗಳನ್ನ ಕೊಟ್ಟಿದಾರಲ್ಲ, ಈ ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಈ ಪದಕಗಳ ಬಗ್ಗೆ ಸ್ವಲ್ಪ ವಿವರಣೆ ನೀಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಹೌದು ವೆಂಕಟೇಶ್ವರ, ಎಲ್ಲಾದ್ರೂ ನಾವು I R to service ಮಾಡ್ಲಿ, ಇಲ್ಲ ಯುದ್ಧ ಮಾಡ್ಲಿ, ಇಲ್ಲ ಓ ಪಿ ರಕ್ಷಕ್ ಅಂತ ಹೇಳ್ತೀವಿ, ಓ ಪಿ ರಕ್ಷಕ್ ಮಾಡ್ಲಿ, ಯಾವುದೇ ಆಗ್ಲಿ army headquarters army headquarter through ಬಂದ್ಬಿಟ್ಟು ನಿಂತಾವು ನಿಂತಿಂತ ಜಾಗದಲ್ಲಿ ಕೆಲಸ ಮಾಡಿದಾರೆ ಅಂತ ಇಲ್ಲಿ ಆರ್ಮಿ ಹೆಡ್ ಕ್ವಾರ್ಟರ್ ಥ್ರೂ ಇಂದ ಈ ಮೆಡಲ್ಸ್ ಬರುತ್ತೆ.
hmm ಹಾ.
ಇದ್ರ ಬಂದ್ಬಿಟ್ಟು ಇದಕ್ಕೂ ಸೀನಿಯಾರಿಟಿ ಇದೆ.
ಹಾ.
ಓ ಪಿ ರಕ್ಷಕ್ ಅಂತೀರಿ ಇದನ್ನ.
ಹಾ.
ಓ ಪಿ ಓ ಪಿ ರಕ್ಷಕ್ ಅಂದ್ರೆ ಜನಗಳನ್ನು ರಕ್ಷಣೆ ಮಾಡುವ ಪದಕ ಅಂತ ಹೇಳ್ತೀರಿ.
ಓಕೆ.
ಆಮೇಲೆ ಓ ಪಿ ವಿಜಯ್ ಅಂತ ಕಾರ್ಗಲ್ ನೈನ್ಟಿ ನೈನ್ದು ಓ ಪಿ ವಿಜಯ್ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್.
ಇದಾದ ನಂತರ ಓ ಪಿ ಪರಾಕ್ರಮ್ ಕೊಟ್ಟಿದ್ದಾರೆ.
ಹ್ಮ್.
ಇದಾದ ನಂತರ ಐವತ್ತು ವರ್ಷಗಳಾಗಿ ಸ್ವಾತಂತ್ರ್ಯ ಬಂದು ಐವತ್ತು ವರ್ಷ ಆದಾಗ ಯಾರೆಲ್ಲ ಮಿಲಿಟರಿಲಿ ಇದ್ರು ಅವ್ರಿಗೆ ಇದೊಂದು ಕೊಟ್ಟಿದ್ದಾರೆ.
ಹ್ಮ್. ಹ್ಮ್.
ಇದು ಹದಿನೈದು ಸಾವಿರ ಅಡಿಗಳ ಮೇಲ್ಗಡೆ ನೌಕರಿ ಮಾಡಿದ್ರೆ ಅದಕ್ಕೆ ಹೈ ಆಲ್ಟಿಟ್ಯೂಡ್ ಮೆಡಲ್ ಅಂತಾರೆ, ಅದು ಇದು ಕೊಟ್ಟಿದ್ದಾರೆ.
ಹ್ಮ್.
ಇದು ಬಂದ್ಬಿಟ್ಟು ಒಂಬತ್ತು ವರ್ಷ ಲಾಂಗ್ ಸರ್ವಿಸ್ ಆದ್ಮೇಲೆ, ಒಂಬತ್ತು ವರ್ಷ ಮೇಲೆ ಆದ್ಮೇಲೆ ಒಬ್ಬ ಮಿಲಿಟರಿ ಅವನಿಗೆ ಲಾಂಗ್ ಸರ್ವಿಸ್ ಮೆಡಲ್ ಅಂತ ಹೇಳ್ತಾರೆ, ಅದು ಇದು ಕೊಟ್ಟಿದ್ದಾರೆ ವೆಂಕಟೇಶ್ ಅವರೇ.
ಹ್ಮ್.
ಇದು ಜಮ್ಮು ಕಾಶ್ಮೀರ ವೆಂಕಟೇಶ್ ಅವರೇ.
ಹ್ಮ್. ಬಹಳ ಖುಷಿ ಆಗ್ತದೆ. ಅಂದ್ರೆ ದೇಶದ ಎಲ್ಲಾ ಗಡಿಗಳಲ್ಲೂ ನೀವು ನಿಮ್ಮ ಸೇವೆಯನ್ನ ಮಾಡಿದ್ದೀರಾ.
ಹೌದು ಹೌದು ವೆಂಕಟೇಶ್ ಅವರೇ, ರಾಜಸ್ಥಾನ್ ಪಾಕಿಸ್ತಾನ್ ಮಾಡಿದ್ದೀನಿ, ಚೈನಾ ಇಂಡಿಯಾ ಮಾಡಿದ್ದೀನಿ.
ಹ್ಮ್.
ಸುಮಾರು ಒಂದು ಸಲ ಗಡಿ ಪ್ರದೇಶದಲ್ಲಿ ಮಾಡಿದ್ರೆ ಎರಡೂವರೆ ವರ್ಷ ಅಲ್ಲಿ ಇರ್ಬೇಕಾಗುತ್ತೆ.
ಹ್ಮ್.
ನಂತರ ಗಡಿಯಿಂದ ಬಿಟ್ಟು ಹೊರಗಡೆ ಬಂದು ಪೀಸ್ ಲೊಕೇಶನ್ ಅಲ್ಲಿ ಮಾಡ್ಬೇಕಾಗತ್ತೆ ಎರಡೂವರೆ ವರ್ಷ ವೆಂಕಟೇಶ್ ಅವರೇ.
ಹ್ಮ್ ಹ್ಮ್. ನೀವು ಎರಡು ಯುದ್ಧಗಳಲ್ಲಿ ಭಾಗಿಯಾಗಿದೆ ಅಂತ ಹೇಳಿದ್ರಲ್ಲ, ಒಂದು ಕಾರ್ಗಿಲ್ ಯುದ್ಧ, ಮತ್ತೆ
ಮತ್ತೆ ಅದೇ ಕಾರ್ಗಿಲ್ ಯುದ್ಧ ಮತ್ತೆ ರೀ ಅಟ್ಯಾಕ್ ಮಾಡಿದಾಗ ಟೈಗರ್ ಹಿಲ್ ಕ್ಯಾಪ್ಚರ್ ಮಾಡಿದ್ರಲ್ಲ ವೆಂಕಟೇಶ್ ಅವರೇ ಎರಡ್ ಸಾವಿರದ ಒಂದರಲ್ಲಿ, ಅದ್ರಲ್ಲಿ ಮಾಡಿದ್ದೀನಿ ವೆಂಕಟೇಶ್ ಅವರೇ.
ಈ ಟೈಗರ್ ಹಿಲ್ ಕ್ಯಾಪ್ಚರ್ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಒಂಚೂರು ವಿವರಣೆ ಕೊಡಿ.
ಟೈಗರ್ ಹಿಲ್ ಕ್ಯಾಪ್ಚರ್ ಅನ್ನೋದಕ್ಕನ ಜಮ್ಮು ಕಾಶ್ಮೀರಲ್ಲಿ ಇರೋ ದೊಡ್ಡ ಯಾವ್ದು ಬೆಟ್ಟ ಏನಿದೆ ಅದ್ರ ಹೆಸರು ಟೈಗರ್ ಟೈಗರ್ ಹಿಲ್ ಅಂತ ಇತ್ತು. ಆವಾಗ ಪಿ ಯು ಆ ಕಾಲದಲ್ಲಿ ನಾವು ಮಿಲಿಟರಿಗೆ ಸೇರಕ್ ಮುಂಚೆನೆ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ಅಂತ ಅದಕ್ಕೆ ಹೆಸರಿತ್ತು. ಅದನ್ನ ನಾವು ಕ್ಯಾಪ್ಚರ್ ಮಾಡುವಾಗ ಮತ್ತೆ ಯುದ್ಧ ಆಗಿದ್ದು ವೆಂಕಟೇಶ್ ಅವರೇ. ಅದನ್ನ ನಾವು ಬಂದ್ಬಿಟ್ಟು ನಾವು ಆ ಯುದ್ಧದಲ್ಲಿ ಜಯಿಸಿ ನಾವು ಬಂದ್ಬಿಟ್ಟು ಅಲ್ಲಿ ನಮ್ಮ ಪೋಸ್ಟ್ ಅನ್ನು ನಿರ್ವಹಿಸಿದ್ದೇವೆ ವೆಂಕಟೇಶ್ ಅವರೇ. ಹಾಗಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರೈಮ್ ಮಿನಿಸ್ಟರ್ ಇರುವಾಗ ಒಂದು ಆರ್ ಆರ್ ಅಂತ ಸೃಷ್ಟಿ ಮಾಡಿದ್ರು ವೆಂಕಟೇಶ್ ಅವರೇ. ಆ ಆರ್ ಆರ್ ಅಂದ್ರೆ ಏನಂದ್ರೆ ರಾಷ್ಟ್ರೀಯ ರೈಫಲ್ ಅಂತ. ಇಂಡಿಯನ್ ಆರ್ಮಿ ನಾರ್ಮಲ್ ಆಗಿರೋದ್ರಿಂದ ತುಂಬಾ ಒಳ್ಳೆ ಒಳ್ಳೆ ವೆಪನ್ಸ್ ಎಲ್ಲ ಕೊಟ್ಟು ಅವರು ಇಂಡಿಯನ್ ಆರ್ಮಿಯಲ್ಲಿ ಆರ್ ಆರ್ ಅಂತ ಒಂದು ಫಾರ್ಮ್ ಮಾಡಿದ್ರು. ಆ ಆರ್ ಆರ್ ಅಲ್ಲಿ ಹೋಗಿ ನಾನು ಭಾಗವಹಿಸಿದ್ದಕ್ಕೆ ಇದನ್ನು ಕೊಟ್ಟಿದ್ದಾರೆ. ಈ ಆರ್ ಆರ್ ಕೆಲಸ ಮಾಡ್ಬೇಕಂದ್ರೆ ತುಂಬಾನೇ ಕಷ್ಟ ಆಗಿರುತ್ತೆ. ಬರೀ ಉಗ್ರವಾದಿಗಳು ಎಲ್ಲೆಲ್ಲಿ ಇರ್ತಾರೋ ಅಲ್ಲಲ್ಲೇ ಅದು ಹಾಕೋ ಅದು ಆರ್ ಆರ್ ಹಾಕೋದು, ಆರ್ ಆರ್ ಬೆಟಲ್ ಹಾಕೋದು. ಆ ಆರ್ ಆರ್ ಅಲ್ಲಿ ಸಹ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ ವೆಂಕಟೇಶ್ ಅವರು.
ರಘುರವ್ರೆ, ನೀವು ಭೂಮಿ ಮೇಲಿಂದ ಹದಿನೈದು ಸಾವಿರ ಅಡಿ ಆ, ಹಿಮಾಚಲ ಪ್ರದೇಶ, ಅರುಣಾಚಲ ಪ್ರದೇಶ ಅಂತ ಹೇಳಿದ್ರಿ, ಅಲ್ಲಿ ಕೆಲಸ ಮಾಡಿದ್ದೀರಾ ಅಂತ ಹೇಳ್ತೀರಾ.
ಹೌದು.
ನೀವು ದಯವಿಟ್ಟು ಅದರದ್ದು ಅನುಭವ ಹೇಳಿ.
ವೆಂಕಟೇಶ್ವರೇ, ಅದರ ಅನುಭವ ಹೇಳೋಕನ್ನ ಹೇಳೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಯಾಕಂದ್ರೆ ಅಲ್ಲಿ ಹದಿನೈದು ಮ- ಹದಿನೈದು ಸಾವಿರ ಅಡಿ ಮೇಲೆ ಅಂದ್ರೆ ನಾವು ನಿಮ್ಗೆ ನಿಮ್ಗೆ ಗೊತ್ತು, ಅಲ್ಲಿ ಆಕ್ಸಿಜನ್ ಎಲ್ಲ ಕಡಿಮೆ ಇರುತ್ತೆ.
ಹೌದು.
ಮೇಲ್ಗಡೆ ಹೋದಷ್ಟು ಆಕ್ಸಿಜನ್ ಕಡಿಮೆ ಇರುತ್ತೆ. ಅಲ್ಲಿ ಬಂದ್ಬಿಟ್ಟು ನಮ್ಗೆ ಬರೀ ಸ್ನೋಫಾಲೇ ಜಾಸ್ತಿ ನೋಡ್ತೀವಿ ನಾವು.
ಹಾ ಹಾ ಹಾ
ಸೂರ್ಯನ್ ನೋಡ್ಬೇಕಂದ್ರೆ ಹನ್ನೊಂದುವರೆ ಹನ್ನೊಂದುವರೆಗೆ ಸೂರ್ಯ ಹುಟ್ಟಿದ್ರೆ ಎರಡು ಗಂಟೆಗೆ ಸೂರ್ಯ ಮುಳುಗೋಗ್ತಾನೆ.
ಓಹೋ.
ಆ ಅಷ್ಟು ಕೋಲ್ಡ್ ಇರುತ್ತೆ. ನಾವು ಒಂದೊಂದ್ ಸಲ ಬಂದ್ಬಿಟ್ಟು ಮೈನಸ್ ಎರಡು ಮೈನಸ್ ಒಂದರಲ್ಲೂ ಬರುತ್ತೆ.
ಹಾ.
ಅಂತ ಟೆಂಪರೇಚರ್ ಅಲ್ಲಿ ಬರೀ ಐಸ್ ಬೀಳೋದು ಐಸ್ ಬೀಳೋದು ಬರೀ ಐಸ್ ಅಲ್ಲೇ ಕೆಲಸ ಮಾಡ್ಬೇಕಾಗುತ್ತೆ. ಆದ್ರೆ ಇಂಡಿಯನ್ ಆರ್ಮಿಯಲ್ಲಿ ಐಸಲ್ಲಿ ಕೆಲಸ ಮಾಡೋಕ್ಕೂ ಪ್ರೊಟೆಕ್ಷನ್ಗೆ ಕಾಲುಗಳಿಗೆ ಬೂಟ್ ಕೊಡ್ತಾರೆ, ನಮ್ಮ ಕೋಟ್ ಫರಕ್ ಅಂತ ಕೊಡ್ತಾರೆ, ತಲೆಗೆ ಬಾಲಕುಲ್ಲ ಅಂತ ಕೊಡ್ತಾರೆ. ಬಟ್ ಪ್ರೊಟೆಕ್ಷನ್ ಅಲ್ಲಿ ಏನು ಕಡಿಮೆ ಇಲ್ಲ ಇಂಡಿಯನ್ ಆರ್ಮಿಯಲ್ಲಿ. ಎಲ್ಲ ಏನೆಲ್ಲ ಒಂದು ಮನುಷ್ಯನಿಗೆ ಮಾಡ್ಕೊಳಕ್ಕೆ ಏನ್ ಬೇಕು ಅದೆಲ್ಲ ಬಂದ್ಬಿಟ್ಟು ಸೌಕರ್ಯಗಳು ಕೊಟ್ಟಿರ್ತಾರೆ. ಬಟ್ ಅಲ್ಲಿ ಬಂದ್ಬಿಟ್ಟು ತುಂಬಾನೇ ಕಷ್ಟ ಆಗುತ್ತೆ ಡ್ಯೂಟಿ ಮಾಡಕ್ಕೆ ವೆಂಕಟೇಶ್ ಅವರೇ.
ಸೊ ಅಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ರಿ?
ಅಲ್ಲಿ ಎರಡೂವರೆ ವರ್ಷ ಕೆಲಸ ಮಾಡಿದ್ದೀನಿ ವೆಂಕಟೇಶ್ ಅವರೇ.
ಎರಡೂವರೆ ವರ್ಷ?
ಹೌದು ವೆಂಕಟೇಶ್ ಅವರೇ. ಅಂದ್ರೆ ಒಂದು ವರ್ಷಕ್ಕೆ ಎರಡು ತಿಂಗಳು ರಜಾ ಕೊಡ್ತಾರೆ ನಮ್ಗೆ.
ಹಾ ಹಾ
ಅದು ಬಿಟ್ಟು ಅದು ಅದು ಸೇರಿ ಎರಡೂವರೆ ವರ್ಷ ಹೇಳ್ತಾ ಇದ್ದೀನಿ ವೆಂಕಟೇಶ್ ಅವರೇ.
ಓಕೆ, ಎರಡೂವರೆ ವರ್ಷ. ಸೊ ಅಲ್ಲಿ ಊಟ ತಿಂಡಿ ಎಲ್ಲ ಹೇಗೆ?
ಊಟ ತಿಂಡಿ ಎಲ್ಲ ಎ ಎಸ್ ಸಿ ಅಂತ ನಮ್ಗೆ ಇರುತ್ತೆ, ಸಪ್ಲೈ ಆರ್ಮಿ ಸಪ್ಲೈ ಕೋರ್ ಅಂತ. ಅವರಿಂದ ಊಟ ರೇಷನ್ ಎಲ್ಲ ಸಪ್ಲೈ ಮಾಡ್ತಾರೆ ನಮ್ಗೆ. ಅಲ್ಲೇ ಬಂದ್ಬಿಟ್ಟು ಕಿಚನ್ ಎಲ್ಲ ಇರುತ್ತೆ, ಕಿಚನ್ ಎಲ್ಲ ಅಡಿಗೆ ಮಾಡಿ ನಮಗೆ ಬಡಿಸ್ತಾರೆ ವೆಂಕಟೇಶ್ ಅವ್ರೆ.
ಹಾ. ನೀರು
ನೀರು ಬಂದ್ಬಿಟ್ಟು ಐಸ್ ಐಸ್ ಏನಾದ್ರು ಬ್ಲಾಕ್ ಆಗೋದ್ರೆ ನಾವು ಪೈಪ್ ಎಲ್ಲ ಬಂದ್ಬಿಟ್ಟು, ಎಲ್ಲ ಎಲ್ಲಾರ್ಗೂ ಗೊತ್ತಿರೋ ವಿಷಯನೇ, ಐಸ್ ಬೀಳುವಾಗ ಬ್ಲಾಕ್ ಆಗೋದ್ರೆ ನೀರು ಬಿಸಿಲು ಬರೋವರೆಗೂ ನೀರು ಬರಲ್ಲ.
ಹ್ಮ್.
ಯಾವಾಗ ಸೂರ್ಯ ಮೇಲೆ ಬರ್ತಾನೆ ಅವಾಗ ಐಸ್ ಕರಗುತ್ತೆ. ಕರಗಿದಾಗ ಆ ಪೈಪ್ ನಾಲೆಗಳಲ್ಲಿ ಏನಿದೆ ಆ ನೀರು ಬರ್ತಾ ಇರುತ್ತೆ.
ಸೊ ನೀರು ಐಸ್ ಆಗಿ ಮತ್ತೆ ಸೂರ್ಯನ ಬೆಳಕು ಬಂದಾಗ ಅದೇ ಕರಗಿ ನೀರಾಗಿ ಬರ್ತದೆ.
ಅಂತ ರಾಜ ಹೌದು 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 ಕರೆಕ್ಟ್ ಆಗಿ ಹೇಳಿದ್ರಿ ವೆಂಕಟೇಶ್ ಅವರೇ.
ಹ್ಮ್
ಯಾಕಂದ್ರೆ ಒಂದ್ಸಲ ಟೆಂಪರೇಚರ್ ಮೈನಸ್ ಅಲ್ಲಿ ಹೋದ್ಮೇಲೆ ಇರೋ ನೀರೆಲ್ಲ ಐಸ್ ಐಸ್ ಆಗ್ಬಿಡುತ್ತೆ.
ಹ್ಮ್
ಯಾವಾಗವರೆಗೂ ಬಿಸಿಲು ಬಂದು ಅದು ಐಸ್ ಕರಗಲ್ಲ. ನೀವು ಎಕ್ಸಾಂಪಲ್ ನೀವು ಫ್ರಿಜ್ ಅಲ್ಲೇ ನೋಡ್ಬೋದು, ಫ್ರೀಸರ್ ಅಲ್ಲಿ ಒಳಗಡೆ ಬಂದ್ಬಿಟ್ಟು ಐಸ್ ಐಸ್ ಆಗಿರುತ್ತೆ.
ಹಾ.
ನೀವು ಡೀಪ್ ಫ್ರೀಸ್ ಮಾಡೋವರೆಗೂ ಅದು ಐಸ್ ಹೋಗಲ್ಲ.
ಹೌದು ಹೌದು.
ಅದೇ ತರ ಇಲ್ಲಿ ಎಕ್ಸಾಂಪಲ್, ಸೂರ್ಯನ ಬಿಸಿಲು ಬಂದ್ರೇನೆ ಐಸ್ ಕರಗಿ ಮತ್ತೆ ಎಲ್ಲ ಪೈಪ್ಗಳೆಲ್ಲ ಬ್ಲಾಕ್ ಇರೋದನ್ನ ಅದ್ರಲ್ಲಿ ನೀರು ಹೊರಗಡೆ ಬರುತ್ತೆ. ಅವಾಗ ನಾವು ನೀರು ಹಿಡಿಬೋದು ವೆಂಕಟೇಶ್ ಅವರೇ.
ಹಾ. ಈಗ ಅಷ್ಟು ಹಿಮ ಇರೋ ಪ್ರದೇಶಕ್ಕೆ, ಮೈನಸ್ ಆಗೋ ಡಿಗ್ರಿ ಆಗೋ ಅಂತ ಪ್ರದೇಶಕ್ಕೆ ಅಲ್ಲಿಗೂ ಟೆರರಿಸ್ಟ್ಗಳು, ನಕ್ಸಲೈಟ್ಸ್ಗಳು ಬರ್ತಾರ?
ಅಂದ್ ನಾನು ಹೇಳ್ತಾ ಇರೋದು ಈ ಜಮ್ಮು ಕಾಶ್ಮೀರ್ ಹೈ ಆಲ್ಟಿಟ್ಯೂಡ್ ಈ ಲೆಕ್ಕ ಹೇಳ್ತಾ ಇರೋದು.
ಹ್ಮ್.
ಇನ್ನೊಂದು ಅರುಣಾಚಲ್ ಪ್ರದೇಶ್ ಹೈ ಆಲ್ಟಿಟ್ಯೂಡ್ ಅಂತ ಐತೆ. ಅರುಣಾಚಲ್ ಪ್ರದೇಶ್ ಹೈ ಆಲ್ಟಿಟ್ಯೂಡ್ ಅಲ್ಲಿನೂ ನಾವು ಬಂದ್ಬಿಟ್ಟು ಐಸ್ ನೋಡ್ಬೋದು. ಬಟ್ ನಾವು ಬಂದ್ಬಿಟ್ಟು ಇಂಡಿಯಾ ಚೈನಾ ಬಾರ್ಡರ್, ಅದು ಇಂಡಿಯಾ ಚೈನಾ ಬಾರ್ಡರ್ ಇದೆ. ಅಲ್ಲಿ ಬಂದು ನಾವು ಡ್ಯೂಟಿ ಡಿಫೆನ್ಸ್ ಇದೆ ಅಷ್ಟೇ.
ಹಾ ಹಾ
ಇಲ್ಲಿ ಮ- ಜ- ಜಮ್ಮು ಕಾಶ್ಮೀರಲ್ಲಿ ಅಲ್ಲಿ ತುಂಬಾ ಐಸ್ ಬೀಳುವಾಗೇನೆ ಉಗ್ರವಾದಿಗಳು ತುಂಬಾ ನಮ್ಗೆ ಕಾಣಿಸ್ಕೊಳ್ತಾರೆ ವೆಂಕಟೇಶ್ ಅವರೇ.
ಅಲ್ಲಿಗೂ ಬಂದು ನಿಮಗೆ ತೊಂದರೆ ಕೊಡ್ತಾರೆ.
ಹೌದು ಹೌದು ವೆಂಕಟೇಶ್ ಅವ್ರ ಮೇಯ್ನ್ ಮುದ್ದ, ಅವ್ರ ಮುದ್ದಾನೇ ಇದು.
ಹ್ಮ್.
ಬರ್ಬೇಕು, ಮಿಲಿಟರಿ ಅವ್ರ ಮೇಲೆ ಅಟ್ಯಾಕ್ ಮಾಡ್ಬೇಕು, ಸಿವಿಲಿಯನ್ಸ್ ಸಾಯಿಸ್ಬೇಕು, ಹೋಗ್ಬೇಕು, ಇದೇ ಅವ್ರ ಮುದ್ದ ಮಿಲಿಟೆಂಟ್ ಅವ್ರು.
ಏನ್ ಅವ್ರ ಉದ್ದೇಶನೇ ಇದೆನಾ?
ಹೌದು, ಪಾಕಿಸ್ತಾನ ಅವರು ಟ್ರೈನ್ ಮಾಡಿ ಕಳಿಸ್ತಾ ಇರ್ತಾರೆ. ಅವ್ರು ನಮ್ಮ ಇಂಡಿಯಾನಲ್ಲಿ ಬಾರ್ಡರ್ ಎಲ್ಲೋ ಕ್ರಾಸ್ ಮಾಡ್ಕೊಂಡು, ಇಲ್ಲ ಜೀಲಂ ನದಿ ಅಂತಿದೆ, ಅಲ್ಲಿಂದ ಕ್ರಾಸ್ ಮಾಡ್ಕೊಂಡು ಹೇಗೋ ಅಂತಾರೆ ಬರ್ತಾರೆ ವೆಂಕಟೇಶ್ ಅವರು.
ಈಗ ನೀವು ಸುದೀರ್ಘವಾಗಿ ಮಿಲಿಟರಿ ಈ ಭಾ ಮಿಲಿಟರಿಗೆ ಸೇರಿ ಭಾರತ ಮಾತೆಯ ಸೇವೆಯನ್ನು ಮಾಡಿದ್ದೀರಾ. ಇದು ನಿಮ್ಮ ಅನುಭವ ಎಲ್ಲವೂ ಆಯ್ತು. ಈಗ ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚು ಯುವಕರಿರುವಂತಹ ದೇಶ ನಮ್ಮದು.
ಹೌದು
ಆ ಯುವಕರಿಗೆ ನಿಮ್ಮ ಒಂದು ಕಿವಿ ಮಾತು, ಬುದ್ಧಿ ಮಾತು ಏನ್ ಹೇಳಕ್ ಇಷ್ಟಪಡ್ತೀರಾ?
ವೆಂಕಟೇಶ್ವರ, ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಪ್ರತಿಯೊಂದು ಮನೆಯಿಂದಾನು ಒಬ್ಬರು ನಮ್ಮ ಭಾರತ ಮಾತೆ ಸೇವೆ ಸಲ್ಲಿಸೋಕೆ ಮಿಲಿಟರಿಗೆ ಹೋಗ್ಬೇಕು ಅಂತ ನನ್ನ ಆಸೆ.
ಹ್ಮ್.
ಯಾಕಂದ್ರೆ ಮಿಲಿಟರಿಗೆ ಹೋಗಿ ನಾವೆಲ್ಲ they border ಅಲ್ಲಿ ಕಾಪಾಡಿಲ್ಲ ಅಂದ್ರೆ ಮತ್ತೆ ನಮ್ಮ ದೇಶ ತುಂಬಾನೇ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಗತ್ತೆ. ಅದಕ್ಕೆ ಎಲ್ಲಾರ್ಗೂ ಎಲ್ಲಾರ ಮನಸ್ಸಲ್ಲಿ ಇರಬೇಕು, ನಮ್ಮ ಭಾರತವನ್ನು ನಾವು ಕಾಪಾಡಬೇಕು ಅಂತ ಪ್ರತಿಯೊಬ್ಬ ತಂದೆ ತಾಯಿಗೂ ಇದಿರ್ಬೇಕು. ನನ್ನ ಮನೆಯಿಂದ ನನ್ನ ಮಗ ಹೋಗಿ ಒಂದು ಒಬ್ಬ ಒಬ್ಬನಾದ್ರೂ ಕನಿಷ್ಠ ಪಕ್ಷ ಒಬ್ಬನಾದ್ರೂ ಮಿಲಿಟರಿಯಲ್ಲಿ ಹೋಗಿ ಸೇವೆ ಮಾಡ್ಲಿ ಅಂತ ಅಂದ ತಂದೆ ತಾಯಿಗಳು ಪ್ರೋತ್ಸಾಹ ಕೊಟ್ಟು ಅವರನ್ನು ಕಳಿಸ್ಬೇಕಾಗುತ್ತೆ. ಕಳಿಸಿದ್ರೆ ತುಂಬಾ ಸಂತೋಷ. ಹಾಗೂ ಮಿಲಿಟರಿಯಲ್ಲಿ ಹೋದವ್ರು ಸ್ವಲ್ಪ ಜನ ಮಿಸ್ಗೈಡೆನ್ಸ್ ಮಾಡ್ಕೊಳ್ತಾರೆ, ಮಿಲಿಟರಿಯಲ್ಲಿ ಹೋದ್ರೆ ಹಂಗ್ ಮಾಡತ್ತಾರೆ, ಹಿಂಗ್ ಕೆಟ್ಟೋಗ್ತಾರೆ, ಹಂಗ್ ಕೆಟ್ಟೋಗ್ತಾರೆ, ಅದೆಲ್ಲ ಸುಳ್ಳು ವೆಂಕಟೇಶ್ ಅವರೇ. ಮಿಲಿಟರಿಯಿಂದ ಬಂದ ಮೇಲೆ ನಮಗೆ ಇಲ್ಲಿ ನೌಕರಿ ಕೊಡ್ತಾರೆ, ಮಿಲಿಟರಿಯಲ್ಲಿ ಇರುವಾಗ ಸಂಬಳ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಊಟ ಕೊಡ್ತಾರೆ. ರಿಟೈರ್ಡ್ ಆಗಿ ಬಂದ್ಮೇಲೆ ಮಿಲಿಟರಿ ಕ್ಯಾಂಟೀನ್ ಫೆಸಿಲಿಟೀಸ್ ಇದೆ, ಮಿಲಿಟರಿ ಹಾಸ್ಪಿಟಲ್ ಫೆಸಿಲಿಟಿ ಇದೆ. ತುಂಬಾನೇ ಒಬ್ಬ ಯೋಧನ ಮಿಲಿಟರಿಯಿಂದ ರಿಟೈರ್ಡ್ ಆಗಿ ಬಂದ್ಮೇಲೆ ಪೆನ್ಷನ್ ಇದೆ, ಎಲ್ಲಾ ಫೆಸಿಲಿಟಿನೂ ಇತ್ತು ಮಿಲಿಟರಿ ವೆಂಕಟೇಶ್ ಅವರೇ. ಅದರಿಂದ ದಯವಿಟ್ಟು ಆ ಸೌಕರ್ಯಗಳಿಗೆ ಹೋಗ್ಬೇಡಿ ನೀವು. ನಮ್ಮ ಭಾರತ ದೇಶವನ್ನು ಕಾಪಾಡಲು ಪ್ರತಿಯೊಂದು ಮನೆಯಿಂದ ಒಬ್ಬ ಯುವಕ ಹೋಗಿ ದಯವಿಟ್ಟು ಸೇವೆಯನ್ನು ಸಲ್ಲಿಸಿದ್ರೆ ತುಂಬಾ ಸಂತೋಷ ಆಗುತ್ತೆ ವೆಂಕಟೇಶ್ ಅವರೇ.
ರಘುರವ್ರೆ, ನೀವಿಷ್ಟು ನಿಮ್ಮ ಪರಿಚಯ ಎಲ್ಲಾನು ಮಾಡ್ಕೊಂಡ್ರಿ, ನಿಮ್ಮ ಕುಟುಂಬದ ಬಗ್ಗೆ ಹೇಳಿ. ನಿಮ್ಮ ಶ್ರೀಮತಿ, ಆ, ನಿಮ್ಮ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ದಯವಿಟ್ಟು.
ಇಲ್ಲ, ನಿಜವಾಗ್ಲೂ ಇನ್ಸ್ಪೈರ್ ಆಗಿರೋದು ನಾನು. ಇನ್ಸ್ಪೈರ್ ಅಂದ್ರೆ ಫಸ್ಟ್ ಮಿಲಿಟರಿಗೆ ಹೋಗಿ ಇನ್ಸ್ಪೈರ್ ಆಗಿದ್ದು ನಾನು ಸ್ವಂತ ಹುದ್ದೆಯಿಂದ ಹೋಗಿದ್ದೆ. ನಂತರ ಮದುವೆ ಆದ ದಿನಗಳಲ್ಲಿ ಅಂದ್ರೆ ನಾನು ಮಿಲಿಟರಿಯಲ್ಲಿ ಏಳು ವರ್ಷ ಸರ್ವಿಸ್ ಆದ್ಮೇಲೆ ಮದುವೆ ಮಾಡ್ಕೊಂಡೆ. ಮದುವೆ ಮಾಡ್ಕೊಂಡ ಮೇಲೆ ಹೆಂಡತಿನ ಜೊತೆಲಿ ಕರ್ಕೊಂಡು ಹೋಗೋ ಆಗ್- ಆಗ್ತಾ ಇದ್ದದ್ದ ಕಾರಣ, ಯಾಕಂದ್ರೆ ಆ ಮಿಸ್ಸಸ್ ನನಗೆ ಪ್ರೋತ್ಸಾಹ ಕೊಟ್ರು, ಆಯ್ತು ರೀ ಹೋಗ್ರಿ, ಹೋಗಿ ಬನ್ರಿ, ಮತ್ತೆ ಎಲ್ಲಾದ್ರೂ ಫ್ಯಾಮಿಲಿ ಇಡೋಣ, ಮತ್ತೆ ಎಲ್ಲಾದ್ರೂ ಪೀಸ್ ಲೊಕೇಶನ್ ಬಂದಾಗ ಫ್ಯಾಮಿಲಿ ಇಡೋಣ ಅಂತ ಅವರು ನನಗೆ ಧೈರ್ಯ ತುಂಬಿ ಕಳಿಸಿದ್ರು. ಆಮೇಲೆ ನಮ್ಮ ಹೆಂಡತಿ ಹೆಸರು ಶ್ರೀ ಮಂಜುಳಾ ಅಂತ, ನನ್ನ ಮಗ ಮೇಘೇಶ್ ಅಂತ. ಈಗ ನನ್ನ ಮಗ ಎಂ ಬಿ ಎ ಮಾಡಿ ಅಪಾಯಿಂಟ್ ಆಗಿದ್ದಾನೆ ವೆಂಕಟೇಶ್ ಅವರು.
ಇದು ನಿಮ್ಮ ಕುಟುಂಬದ ಹಿನ್ನೆಲೆ. ನಮಗೆ ಈ ಒಂದು ಸಂದರ್ಶನ ಮಾಡಿ ರಘುರವರೇ ಬಹಳ ಖುಷಿ ಆಯಿತು. ಯಾಕೆ ಅಂತಂದ್ರೆ ಈ ಒಂದು ಕಾರ್ಯಕ್ರಮದ ಉದ್ದೇಶ ನಮ್ಮ ಭಾರತ, ನಮ್ಮ ಸೈನಿಕರು, ನಮ್ಮ ಹೆಮ್ಮೆ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮವನ್ನು ಮಾಡಿದ್ದು. ಅದಕ್ಕೋಸ್ಕರ ನಾವು ಈ ಸಂದರ್ಶನ ಮಾಡೋದು. ಈ ಸಂದರ್ಶನ ಮಾಡೋಕ್ಕೆ ಯಾರನ್ನ ನಾವು ಈ ಸಂದರ್ಶನ ಸೂಕ್ತ ಅಂತಂದ್ರೆ, ನಾವು ನಮ್ಮ ತಲೆಯಲ್ಲಿ ಬಂದಿದ್ದು ಎಪ್ಪತ್ತೆಂಟನೇ ಆ, ಸ್ವತಂತ್ರ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇದ್ವಿ. ಈ ಸಂದರ್ಭದಲ್ಲಿ ಈ ವಿ- ಒಂದು ಎಪಿಸೋಡನ್ನ ನಮ್ಮ ಯೋಧರಿಗೆ ಅರ್ಪಿಸೋಣ ಅಂತ ಅಂದ್ಬಿಟ್ಟು ಈ ಒಂದು ಕಾರ್ಯಕ್ರಮನ ಮಾಡಿದ್ದೀರಾ. ಈ ಕಾರ್ಯಕ್ರಮದಲ್ಲಿ ಬಂದು ತಮ್ಮ ಒಂದು ಅನುಭವಗಳನ್ನ ಹಂಚ್ಕೊಂಡು ಈ ದೇಶದ ಯುವಕರಿಗೆ ಸ್ಫೂರ್ತಿಯಾಗೋದಕ್ಕೆ ನೀವು ಇವತ್ತು ನಮ್ಮ ಜೊತೆಲಿ ಭಾಗಿಯಾಗಿದ್ದೀರಾ. ನಿಮ್ಮೆಲ್ರಿಗೂ ಹಾಗೂ ನಮ್ಮ ಭಾರತ ದೇಶದ ಎಲ್ಲ ಪ್ರಜೆಗಳಿಗೂ ನಮ್ಮ ಯೋಧರಿಗೂ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನ ಆ, ಕೋರ್ತಾ ಈ ಮುಖಾಂತರ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಕೊನೆಯದಾಗಿ ನಿಮ್ಮ ಮಾತು.
ಧನ್ಯವಾದಗಳು ವೆಂಕಟೇಶ್ ಅವರೇ. ನನ್ನನ್ನು ಗುರುತಿಸಿ, ಒಬ್ಬ ಮಾಜಿ ಸೈನಿಕ ಅಂದು ನನ್ನನ್ನು ಗುರುತಿಸಿ ನೀವು ಸಂದರ್ಶನಕ್ಕೆ ಕರೆದಿದ್ದಕ್ಕೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ, ಹೆಮ್ಮೆ ಅನಿಸ್ತಾ ಇದೆ. ಆ, ಧನ್ಯವಾದಗಳು.
Thank you ರಘುವರವರೇ.